ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಸಾಲೆ ಶೇಂಗಾನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಶೇಂಗಾ ಅಥವಾ ಕಡಲೆ ಬೀಜದ Pakoda ಅಂತಲೂ ಕರಿಬೋದು. ಈ ರೀತಿ ಮಾಡಿ ಮಕ್ಕಳಿಗೆ ಶಾರ್ಟ್ ಬ್ರೇಕಲ್ಲಿ ಹಾಕ್ಕೊಡ್ಬೋದು. ಸಂಜೆ ಟೀ ಕಾಫಿ ಜೊತೆನೂ ಇದನ್ನು ನೀವು ತಿನ್ಬೋದು, ಅಥವಾ ಜರ್ನಿ ಟ್ರಿಪ್ ಹೊಂಟಿದ್ರೆ ಈ ರೀತಿನೂ ಮಾಡ್ಕೊಂಡು ಹೋಗ್ಬೋದು. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಶೇಂಗಾ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ತುಂಬ ಪ್ರೋಟೀನ್ ಇರುವಂಥದ್ದು. ಇಲ್ಲಿ ನೋಡಿ, ನಾನು ಈ ಬಟ್ಲೆ ಎರಡು ಬಟ್ಲಾಗಷ್ಟ ಹಸಿ ಶೇಂಗಾನ ತೊಗೊಂಡಿದ್ದೀನಿ ರೀ. ನಾನು ನೋಡಿ, ಎರಡು ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಇದಕ್ಕೊಂದು ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ತೀನಿ ನೋಡಿರಿ. ನೋಡಿ, ಜಸ್ಟ್ ಆ ನೀರೇನಾಗಿರ್ಬೇಕು ರೀ, ಆ ಶೇಂಗಾ ಮೇಲೆ ಲೈಟಾಗಿ ಕೋಟ್ ಆಗಿರ್ಬೇಕು ಅಷ್ಟೇ. ಆ ನೀರನ್ನು ಚಿಮ್ಕಿಸ್ಬೇಕು ರೀ ಅಷ್ಟೇ. ನೋಡಿ, ಅದ್ರ ಮೇಲೆ ಲೈಟಾಗಿ ನೀರು ಕೋಟ್ ಆಗಿಲ್ಲ. ಈ ರೀತಿ ಮಾಡಿ ಮಿಕ್ಸ್ ಮಾಡಿ ಮುಚ್ಚಿ ಒಂದು ಐದು ನಿಮಿಷ ಸೈಡಿಗೆ ಇಡ್ತೀನಿ ರೀ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೋತೀನಿ. ಮಸಾಲೆಗಾಗಿ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಇದರಲ್ಲೇ ನಾನು ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲ, ಒಂದು ಅರ್ಧ ಸ್ಪೂನ್ ಆಗಷ್ಟು ಡ್ರೈ ಮ್ಯಾಂಗೋ ಪೌಡ್ರ್ ಅಥವಾ ಆಮ್ಚೂರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಮಸಾಲೆ ಫ್ಲೇವರ್ನು ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಎರಡು ಥರ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇದನ್ನು ಮಸಾಲೆನ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಮಸಾಲೆ ಎಲ್ಲ ಮಿಕ್ಸ್ ಆಗೈತಿ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಅನ್ಕ ತಕ ಇದನ್ನು ಸೈಡಿಗೆ ಇಡ್ತೀನಿ. ನೋಡಿ, ಈಗ ಐದು ನಿಮಿಷ ಆಗ್ಯದ. ಐದು ನಿಮಿಷನಲ್ಲಿ ನೋಡಿರಿ, ಆ ಶೇಂಗಾ ಸಿಪ್ಪೆ ಒಂಚೂರು ಮುದುಡ್ಕೊಂಡಂಗೆ ಆಗಿರ್ತದೆ ರೀ ಅಷ್ಟೇ. ನೋಡಿ, ನಿಮಗೆ ಕಾಣಕತ್ತದ ನೋಡಿ. ನೀರು ತುಂಬ ಜಾಸ್ತಿನೂ ಹಾಕ್ಬಾರ್ದು ರೀ, ಒಂದು ಎರಡು ಸ್ಪೂನ್ ಆಗಷ್ಟೇ ಹಾಕಬೇಕು. ಇದಕ್ಕೆ ನಾನಿಲ್ಲಿ ಎರಡು ಬಟ್ಲು ಶೇಂಗಾ ತೊಗೊಂಡಿನಲ್ಲ ರೀ, ಒಂದು ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿನಿ ರೀ. ಒಂದು ಸ್ಪೂನ್ ಆಗಷ್ಟು ತೆಗೆದಿಡ್ತೀನಿ. ಹಿಡಿಸ್ತಿತ್ತಂದ್ರೆ ಆಮೇಲೆ ನೋಡಿ ಹಾಕೋತೀನಿ ರೀ. ಒಂದು ಮೂರು ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ರು ನಡೀತದೆ. ನೋಡಿ, ಎರಡು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು, ಒಂದು ಸ್ವಲ್ಪ ಅರ್ಶಿನ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಹಿಂಗೆ ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಆ ಮಸಾಲೆ ಹಿಟ್ಟು ಶೇಂಗಾ ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ರೀ ಫಸ್ಟ್. ನೋಡಿ, ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಗಟ್ಟಿಯಾಗಿಯೇ ಕಲಸಿ ತಗೋತೀನಿ. ಅಂದ್ರೆ ಗಟ್ಟಿ ಅನ್ನೋ ಏನಾಗ್ಬೇಕು ರೀ, ಹಿಟ್ಟು ತುಂಬ ತೆಳುವ ಅನ್ನೋ ಅಂದ ಆಗಬಾರ್ದು. ಅದ್ರ ಮೇಲೆ ನೋಡಿರಿ, ಹಿಟ್ಟು ಟೈ ಕೋಟ್ ಆದರೆ ಸಾಕ್ರಿ. ಅಷ್ಟನ್ನೇ ನೀರನ್ನು ಹಾಕೋಬೇಕು, ಜಾಸ್ತಿ ಒಟ್ಟ ನೀರನ್ನು ಹಾಕೋಬಾರ್ದು ರೀ. ಅಂದ್ರೆ ತುಂಬ ಕ್ರಿಸ್ಪಿಯಾಗಿ ಅಂದ್ರೆ ಗರಿ ಗರಿಯಾಗಿ ಬರ್ತಾವ್ರಿ ಇವು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ನಾನು ಏನು ತುಂಬ ನೀರು ಹಾಕ್ಕೊಂಡಿಲ್ಲ, ಎಷ್ಟು ಹಿಟ್ಟು ನಿಮಗೆ ನೋಡ್ರಿ ಅನ್ಸಕತ್ತದ ಗಟ್ಟಿ ಅದ ಅಂತ ಹೇಳಿ. ನೋಡಿ, ಅದ್ರ ಮೇಲೆ ಶೇಂಗಾ ಕಾಳು ಮೇಲೆ ಆ ಮಸಾಲೆ ಹಿಟ್ಟು ಎಲ್ಲ ಕೋಟಾಗ್ಯದ ಅಷ್ಟೇ ರೀ.
ನೋಡಿ, ಇದೇ ರೀತಿಯೇ ಮಾಡ್ಕೋಬೇಕ್ರಿ. ಈಗ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ರಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಮತ್ತು ಎಣ್ಣೆ ಚೆನ್ನಾಗಿ ಕಾಯ್ದು ಗ್ಯಾಸನ್ನು ಹೈ ಫ್ಲೇಮ್ದಲ್ಲೇ ಇಡ್ಬೇಕ್ರಿ. ನೋಡಿ, ಫಸ್ಟ್ ಹಾಕೋ ಮುಂದೆ ಗ್ಯಾಸ್ ಯಾವಾಗಲೂ ಹೈ ಫ್ಲೇಮ್ದಲ್ಲೇ ಇರ್ಬೇಕು ರೀ. ಈಗ ನೋಡಿ, ಈ ರೀತಿ ಹಾಕಿಬಿಟ್ಟು ನೋಡಿ, ನೀವು ಏನು ಮಾಡಬೇಕು, ಬೇಗನೆ ಆ ಸ್ಪೂನ್ದಿಂದ ಈ ರೀತಿ ನೋಡಿ ಎಲ್ಲ ಬಿಡಿ ಬಿಡಿಯಾಗಿ ಮಾಡಬೇಕು. ಅವು ಹೈ ಫ್ಲೇಮ್ದಲ್ಲಿಟ್ಟು ಹಾಕಿದ್ಮೇಲೆ ನೋಡಿ, ಆಮೇಲೆ ಲೋ ಫ್ಲೇಮ್ದಲ್ಲಿ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಮಾಡ್ಕೋಬೇಕು. ಈ ರೀತಿ ನೋಡಿರಿ, ಇಮಿಡಿಯೇಟ್ ಹೈ ಫ್ಲೇಮ್ದಲ್ಲಿಟ್ಟು ಸ್ಪೂನ್ದಿಂದ ಈ ರೀತಿ ಮಾಡ್ಕೊಂಡ್ರೆ ನೀವು ಎಲ್ಲ ಕಾಳುಗಳು ಬಿಡಿ ಬಿಡಿನೇ ಆಗ್ತವೆ. ನೋಡಿ, ಎಷ್ಟು ಗಟ್ಟಿಯಾಗಿ ಉಂಡೆ ಥರ ಕಲ್ಸ್ಕೊಂಡೇನು ನೋಡಿರಿ, ಎಲ್ಲನೂ ಕಾಳು ಬಿಟ್ಟವಲ್ಲ. ನೀವು ಇದೇ ರೀತಿ ಮಾಡಿನೇ ಕರಿಬೇಕ್ರಿ ಇದನ್ನು. ನೋಡಿ, ಆಮೇಲೆ ಈ ರೀತಿ ಆದಮೇಲೆ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಈ ಶೇಂಗಾನ ಕರೆದು ಬಿಡ್ತವೇಕ್ರಿ. ನೋಡಿ, ಎಲ್ಲ ಕಾಳನ್ನು ಸಪ್ರೇಟ್ ಆಗ್ಯಾವ ನೋಡಿರಿ. ನೋಡಿರಿ, ಇದೊಂದು ಕರೀಲಿಕ್ಕೆ ಐದರಿಂದ ಆರು ನಿಮಿಷ ಟೈಮ್ ಹತ್ತದ್ರಿ ಇದು. ನೋಡಿ, ಮಸಾಲೆ ಎಲ್ಲ ಶೇಂಗಾ ಮೇಲೆ ಕೋಟಾಗಿ ನೋಡಿ, ಈ ರೀತಿ ತಕ್ಕೊಂಡ್ಮೇಲೆ ನೋಡಿ, ಈಗ ಏನು ಬಿಸಿ ಬಿಸಿನೇ ತಕ್ಕೊಂಡಿರ್ತೀವಲ್ಲ, ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೇನೆ ನೋಡಿರಿ. ನೋಡಿರಿ, ನಿಮಗೆ ಸೌಂಡ್ದಿಂದನೇ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿಯಾಗಿ ಆಗ್ತದೆ ನೋಡಿ. ಈಗ ಈ ಮಸಾಲೆಯನ್ನು ಹಾಕ್ತೇನೆ ರೀ. ಇದು ಮಸಾಲೆ ಫ್ಲೇವರ್ದು ಒಂದು ಸ್ವಲ್ಪ ಮಾಡ್ತೀನಿ, ಹಾಗೇನೂ ಒಂದು ಸ್ವಲ್ಪ ಮಾಡ್ತೀನಿ ರೀ ನಾನು. ನಿಮಗೆ ಯಾವ ರೀತಿ ಅದ ನೀವು ಆ ರೀತಿಯೂ ಮಾಡ್ಕೋಬೋದು. ನೋಡಿ, ಎಷ್ಟು ಕ್ರಿಸ್ಪಿ ಬಂದಾವ, ಸೌಂಡ್ದಿಂದನೇ ಗೊತ್ತಾಯ್ತಲ್ಲ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ. ಹೊರಗಡೆಯಿಂದ ತಂದು ಬೇಕ್ರಿ ಒಳಗಿಂದ ತಂದು ತಿಂದಿರ್ತೀವಿ, ಅದಕ್ಕಿಂತನೂ ಚೆನ್ನಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ಬಂದವ್ರಿ. ಈಗ ಇನ್ನೊಂದನ್ನು ಇನ್ನೊಂದು ಸಲ ಇನ್ನೊಂದು ಬ್ಯಾಚನ್ನು ನಾನು ನಿಮಗೆ ಆ ಶೇಂಗಾನ ಬಿಟ್ಟು ತೋರಿಸ್ತೀನಿ ನೋಡಿರಿ, ಯಾವ ರೀತಿ ಮಾಡ್ಬೇಕಂತ ಹೇಳಿ. ನೋಡಿ, ಹಾಕೊಂಬಂದು ಗ್ಯಾಸನ್ನು ನಾನು ಹೈ ಫ್ಲೇಮ್ದಲ್ಲೇ ಇಟ್ಟೀನಿ. ಇಲ್ಲ ಒಂದು ಕೋಲ್ ಥರ ಇತ್ತಂದ್ರೆ ನೀವು ಏನು ಮಾಡ್ಬೋದು, ಅದರಿಂದನೂ ಈ ರೀತಿ ಮಾಡಿ ಮಾಡಿ ಸಪ್ರೇಟ್ ಮಾಡ್ಕೋಬೋದು ನೋಡಿರಿ. ನೋಡಿ, ಹಾಕೊಂಬಂದು ಅಷ್ಟೇ ಹೈ ಫ್ಲೇಮ್ದಲ್ಲಿರಲಿ, ಆಮೇಲೆ ಅದನ್ನೆಲ್ಲ ಲೋ ಫ್ಲೇಮ್ದಲ್ಲಿಟ್ಟು ಬಿಡಿ ಬಿಡಿಯಾಗಿ ಮಾಡ್ಕೋರಿ, ಆಮೇಲೆ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಕರ್ಕೋರಿ. ನೋಡಿ, ಎಲ್ಲನೂ ಸಪ್ರೇಟ್ ಆಗ್ಯಾವ ನೋಡಿರಿ ಶೇಂಗಾ ಕಾಳು. ನೋಡಿ, ಎರಡು ಸಟ್ಟನ್ನು ಹಾಕಿ ಕರೆದ್ಬಿಟ್ಟು ತೋರಿಸಿ ನೋಡಿರಿ. ನೋಡಿ, ಮನೆಯಲ್ಲೇ ಇರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸ್ಬಿಟ್ಟೇ ತುಂಬ ಟೇಸ್ಟಿಯಾಗಿ ಮಸಾಲೆ ಕಡಲೆ ಬೀಜ ಅಥವಾ ಮಸಾಲೆ ಶೇಂಗಾನ ಮಾಡ್ಕೋಬೋದು. ನೋಡಿರಿ ಎಷ್ಟು ಚೆನ್ನಾಗಿ, ಮತ್ತು ತುಂಬಾ ಡ್ರೈ ಇರ್ತಾವ್ರಿ, ಒಂಚೂರೂ ಎಣ್ಣೆ ಹಿಡಿಯೋದಿಲ್ಲ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿಯೇ ಬಂದಾವ ನೋಡಿರಿ. ಇದು ಮಸಾಲೆ, ಅದು ಎಕ್ಸ್ಟ್ರಾ ಮಸಾಲೆ ಏನು ಹಾಕಿನಲ್ರಿ ಆ ಫ್ಲೇವರ್ದು ಒಂದು ಈ ರೀತಿ ಫಸ್ಟ್ ಬ್ಯಾಚ್ ಏನು ಕರ್ದಿದ್ದಲ್ರಿ ಅದನ್ನು ಈ ರೀತಿ ಮಾಡ್ಕೊಂಡು ಉಳಿದಿರೋದನ್ನು ಹಾಗೇನೆ ಇಟ್ಕೊಂಡು ನೋಡಿ, ಸೌಂಡ್ದಿಂದನೇ ಗೊತ್ತಾಗತ್ತೈತಿಲ್ಲ ಎಷ್ಟು ಕ್ರಿಸ್ಪಿ ಅದಾವ ಅಂತೇಳಿ. ಇವು ನೀವು ಎಷ್ಟು ದಿನ ಇಟ್ರು ಇಷ್ಟೇ ಕ್ರಿಸ್ಪಿಯಾಗಿಯೇ ಇರ್ತಾವೆ ನೋಡಿ. ಎಷ್ಟು ಚೆನ್ನಾಗಿ ಬಂದವ ನೋಡಿ. ಮತ್ತು ಎಷ್ಟು ಡ್ರೈ ಅದಾವ ನಿಮಗೆ ಸಮೀಪದಿಂದನೂ ತೋರಿಸ್ತಾ ಇದ್ದೀನಿ. ಒಂದು ಚೂರರೆ ಎಲ್ಲರ ಎಣ್ಣೆ ಹಿಡ್ದಾವೇನಂತ ಹೇಳಿ ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿ. ಆ ಎಳ್ಳನ್ನು ಟೇಸ್ಟ್ ಚೆನ್ನಾಗಿ ಕೊಡ್ತದೆ. ಹಾಕ್ರಿ ಇದನ್ನು ಕೈಗೆರೆ ಒಂದು ಚೂರರೆ ಎಣ್ಣೆ ಹತ್ಬೇಕ್ರಿ, ಒಂದು ಚೂರೂ ಹತ್ತಿಲ್ಲ. ತುಂಬ ಟೇಸ್ಟಿಯಾಗಿರುವಂಥ ನೀವು ಇದಕ್ಕೇ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಇನ್ನೊಂದು ಸ್ವಲ್ಪ ನಿಂಬೆ ರಸ ಹಾಕ್ಬಿಟ್ಟು ಈ ಶೇಂಗಾ ಅಥವಾ ಕಡಲೆ ಬೀಜ ಚಾಟ್ ಮಾಡಿಕೊಂಡು ತಿನ್ಬೋದು. ಈ ಮಸಾಲೆ ಶೇಂಗಾ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.